ಇದೇ ಮೊದಲನೇ ಬಾರಿಗೆ ಬರ್ತಾ ಇದ್ದೀನಿ. ಆ, ಇವಾಗ ಇದು ಕೆಂಚನಾಳ್ ಜಾತ್ರೆ ನಮ್ಮ ಸರ್ಕಾರದ ಮುಜರಾಯಿ ಇಲಾಖೆಗೆ ಸಂಬಂಧ ಬರುತ್ತೆ. ಸೊ ಈಗ ಇಲ್ಲಿ ವಿಶೇಷತೆ ಏನಂದರೆ, ಇದು ವರ್ಷಕ್ಕೆ ಎರಡು ಸತಿ ಆಗತ್ತೆ ಜಾತ್ರೆ. ಇವಾಗ ಬೇಸಿಗೆ ಕಾಲದಲ್ಲೊಮ್ಮೆ, ಆಮೇಲೆ ಮಳೆಗಾಲದೊಮ್ಮೆ. ಇವಾಗ ಬೇಸಿಗೆ ಕಾಲದೇ ಜಾಸ್ತಿ ವಿಜೃಂಭಣೆಯನ್ನು ಮಾಡ್ತಾರೆ. ಮಳೆಗಾಲದ್ದು ಅರ್ಚಕರು ಹೇಳಿದ ಪ್ರಕಾರ ಆಗಸ್ಟ್ ಮಂತಲ್ಲಿ ಬರುತ್ತೆ, ಆಗಸ್ಟ್ ಮಾಯಲ್ಲಿ ಬರುತ್ತೆ. ಅದು ಕೂಡ ಒಳ್ಳೆ ವಿಜೃಂಭಣೆಯಿಂದನೇ ಮಾಡ್ತಾರೆ. ಸೊ ಇದರಿಂದ ಎಲ್ಲ ನಾಡಿನ ಸಮಸ್ತ ಜನತೆಗೂ ಹಾಗೂ ಇಲ್ಲಿ ಬರುವ ಎಲ್ಲ ಭಕ್ತಾದಿಗಳಿಗೂ ಆ, ದೇವಿಯ ಆಶೀರ್ವಾದ ಇರಲಿ ಹಾಗೂ ಎಲ್ಲ ಶಾಂತಿ ಹಾಗೂ ಐಶ್ವರ್ಯ ಎಲ್ಲದರಿಂದನೂ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ನಾನು ಬೇಡ್ಕೊಳ್ತೇನೆ ದೇವಿಯಲ್ಲಿ. ಆಮೇಲೆ ಜನರು ಕೂಡ ಎಲ್ಲ ಖುಷಿಯಾಗಿರಲಿ ಅಂತ ಹಾರೈಸ್ತೀನಿ.
ಇನ್ನೇನಾದ್ರು ನೀವು ಜಾತ್ರೆ ಬಗ್ಗೆ ವಿಶೇಷವಾಗಿ ನೀವು ಗಮನಿಸಿದ್ದನ್ನು ಹೇಳ್ಬೋದಾ? ಈ.
ವಿಶೇಷವಾಗಿ ಅಂದರೆ ಇದು ಅದು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಎಲ್ಲ. ಆ, ದೇವಸ್ಥಾನನೂ ಎಲ್ಲ ನೀಟಾಗಿ ಪೇಂಟ್ ಮಾಡಿದ್ದಾರೆ. ಆಮೇಲೆ ಮತ್ತು ಎಲ್ಲ ವ್ಯವಸ್ಥೆನೂ ಚೆನ್ನಾಗಿದೆ. ಭಕ್ತಾದಿಗಳಿಗೆ ಯಾರಿಗೂ ಏನು ರಶ್ ಆ ಥರ ಏನು ಅನಿಸ್ತಾ ಇಲ್ಲ. ಆ, ಪೊಲೀಸ್ ಬಂದೋಬಸ್ತ್ ಕೂಡ ಚೆನ್ನಾಗಿ ಮಾಡಿದ್ದಾರೆ ಅವರು. ಮತ್ತು ಎಲ್ಲ ಜನರು ಕೂಡ ಕೋಆಪ್ರೇಷನ್ ಮಾಡಿದ್ದಾರೆ. ಸೊ ಯಾರು ಇಷ್ಟೊಂದು ಕ್ರೌಡ್ ಇದ್ದರೂ ಕೂಡ ಯಾರಿಗೂ ಏನು ರಶ್ ಆಯ್ತಪ್ಪ, ಭಾಳ ಲೈಕ್ ಸಮಾಧಾನದಿಂದ ದರ್ಶನ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಎಕ್ಸೆಪ್ಟ್ ಫಾರ್ ಕ್ಯೂ ಕ್ಯೂ ಒಂದು ಸ್ವಲ್ಪ ಇದೆ, ಅದು ಬಿಟ್ಟರೆ ಮತ್ತೆ ಎಲ್ಲ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ದಾರೆ. ನಮ್ಮ ಸಿಬ್ಬಂದಿಯವರು, ನಮ್ಮ ಈ ಕೆರೆಹಳ್ಳಿ ಹೋಬಳಿ ಸಿಬ್ಬಂದಿಯವರು ಡಿ ಟಿಯಿಂದ ಹಿಡಿದು ಆರ್ ಐ ಗ್ರಾಮ ಸಹಾಯಕರು ಎಲ್ಲರೂ ಕೂಡ, ವಿ ಎಸ್ ಕೂಡ ಎಲ್ಲರೂ ಇಲ್ಲೇ ಇದ್ದಾರೆ ಬೆಳಗಿಂದ.
ಇದು ಶ್ರೀ ಮಾರಿಕಾಂಬಾ
ಸೊ ಅವರು ಕೂಡ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ, ಎಲ್ಲ ಮ್ಯಾನೇಜ್ ಮಾಡ್ತಾ ಇದ್ದಾರೆ ಜನರಿಗೆಲ್ಲ.
ಪ್ರತಿ ವರ್ಷದಂತೆ ಈ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಸಾಗ್ತಾ ಇದೆ.
ಸೊ ಹೀಗಾಗಿ ನಮ್ಮ ಇಲಾಖೆ ಕಡೆಯಿಂದನೂ ಒಳ್ಳೆ ಮ್ಯಾನೇಜ್ ಮಾಡ್ತಾ ಇದ್ದಾರೆ ಚೆನ್ನಾಗಿ.